ಸುಮ್ಮನೆ ಅದನ್ನ ಯಾಕೆ ರೀ ಮಾಡ್ತಾರೆ ನಮ್ಮನ್ನ ಹೈ ಮಾಡಿ ಅದು ಊಟಕ್ಕೆ ಕಲದ ಸರ್ ಡಿ ಕೆ ಶಿವಕುಮಾರ್ ಇಲ್ದಾಗ ಎಲ್ಲರ್ನೂ ಕೂಡ್ಸಕಲ್ಲ ಅದು ಇಶ್ಯೂ ಆಗಿಲ್ಲ ಅದೇ ಊಟ ಮಾಡ್ತಿದ್ದರು ಅದೇ ಕೊಟ್ಟು ಹೋಗಿ ಕೊಟ್ಟೊಂಗೆ ಮರಿಯೋಕ್ಕಷ್ಟೇ ಅದು ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರಲಿಲ್ಲ ಕರ್ದಿದ್ದಾರೆ ಯೂಷ್ವಲಿ ಎವ್ರಿ ಕ್ಯಾಬಿನೆಟ್ನಾಗ ಅಲ್ಲಿ ಇದ್ದಾಗ ಸಾಯಂಕಾಲ ಎಲ್ಲರೂ ಸಿಗ್ತಾರೆ ಕರೆದಿದ್ದಾರೆ ಕರೆದಾರೆ ಅದ್ರಾಗ ನೀವು ದೈ ಮಾಡಿ ಇದ್ರಾಗ ಯಾವುದು ಬೇರೆ ರೀತಿಯಾದಂತ ದುಷ್ಟು ಕೊಡಬೇಡಿ ಅಂತ ತಮ್ಮಲ್ಲಿ ಮನೆ ಮಾಡ್ತಾರೆ ಕೆ ಪಿ ಬದಲಾವಣೆ ಅನ್ನೋದು ಸಾಧ್ಯತೆ ಬದಲಾವಣೆ ಯಾವುದೇ ಈ ತರ ಸಾಧ್ಯತೆ ಐತ್ರಿ ಇಟ್ ಇಸ್ ಒನ್ಲಿ ಹೈಕಮಾಂಡ್ ಆಗುತ್ತೆ ನಾವು ಸಚಿವರುಗಳು ಶಾಸಕರು ಏನು ಮಾತಾಡಿದ್ರು ಆಗೋದಲ್ಲ ಇಟ್ ವಿಲ್ ಬಿ ಡಿಸೈಡೆಡ್ ಹೈಕಮಾಂಡ್ ಅಲ್ಲ ಇಟ್ಸ್ ವೆಲ್ಕಮಿಂಗ್ ಆ ತರ ಜನರು ಅಭಿಪ್ರಾಯ ಇದ್ರೆ ವೆಲ್ಕಮ್ ಇಟ್ ಪೀಪಲ್ ವಾಂಟ್ ಅವ್ರ ಹೆಸರು ಆಗ್ಬೇಕಂತ ಹೇಳಿ ಮೊನ್ನೆ ಪ್ರತಾಪ್ ಸಿಂಹ ಕೂಡ ಏನೋ ಪ್ರಸ್ತಾವ ಮಾಡಿದ್ದಾರೆ ಐ ಅ ವೆರಿ ಸ್ಪೋರ್ಟಿವ್ ಮೂವ್ ಐ ಲಿಷಿಯೇಟ್ ಪ್ರತಾಪ್ ಸಿಂಹ ಅವರಿಗೆ ನಾನು ಈ ವೇದಿಕೆ ಮುಖಾಂತರ ರಾಜಕಾರಣದಲ್ಲಿ ಸ್ಪೋರ್ಟಿವ್ನೆಸ್ ಬೇಕು ಪರ ವಿರೋಧ ಇದ್ದೇ ಇರ್ತದೆ ಬಟ್ ಪರ್ಸನಲ್ ಆಗಿ ಹೋಗಬಾರ್ದು ಶ್ರೀ ಪರ್ಸನಲ್ ಅಲಿಗೇಷನ್ಸ್ ಪರ್ಸನಲ್ ಆಗಿ ತಗೊಂಡು ರಾಜಕಾರಣ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನಮ್ಮ ವಾದ ಐ ಸ್ವಾಮಿ ಸೋಮಿ ಮಾಲಾಗಿದೆ ಸರ್ಕಾರದಿಂದನೂ ಐದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದರೆ ತಾವು ಕೈಯರ್ ಪಟ್ಟಿದ್ವಿ ಯಾರನ್ನಾಗಿ ನಾವು ಬದುಕಬೋದು ಉಳಿಯಲಿಲ್ಲ ಸರ್ ಕೇಂದ್ರ ಸರ್ಕಾರದಿಂದ ಕೂಡ ಪರಿಹಾರ ಕೊಡಬೇಕು ಭಾಳ ಬಡವರಿದ್ದಾರೆ ಅಂತ ಅವ್ರು ಒತ್ತಾಯ್ತದೆ ಮಾಡಲಿ ಅದಕ್ಕೆ ನಾವು ಬೇಕಿದ್ರೆ ಬರಿತೀವಿ ಮಾನ್ಯ ಮೋದಿ ಸಾಹೇಬ್ರಿಗೆ ಬೇಕಿದ್ರೆ ಬರಿ ಅಂತ ಬರಿತೀವಿ ಪ್ರಧಾನ ಜೋಶಿ ಸಾಹೇಬ್ರು ಕೂಡ ಹೇಳ್ತಿದ್ವಿ ಬೇಕಿದ್ದ ಆದರೆ ಒಳ್ಳೇದು ಇಲ್ಲ ಇಲ್ಲೇನೋ ರಾಜ ಸತ್ತರ್ನಲ್ಲಿ ಹೆಚ್ಚು ಹೆಚ್ಚುವರಿ ಹೆಚ್ಚುವರಿ ಪರಿಹಾರ ಇದು ಇದು ಸ್ಪೆಷಲ್ ಕೇಸ್ ಅಂತ ಮಾಡಿದ್ದೇನೆ ಮುಂದೆ ಮತ್ತು